ಸೊ ಮುಂದಿನ ಪ್ರಶ್ನೆಯನ್ನ ನೋಡಿ, ನಲವತ್ತೆರಡನೇ ಪ್ರಶ್ನೆ. ಎ ಬಿ ಮತ್ತು ಸಿ ಡಿ ಎರಡು ರೇಖಾಖಂಡಗಳು ಓ ಬಿಂದುವಿನಲ್ಲಿ ಛೇದಿಸ್ತಾ ಇದೆ ಅಂತೆ. ನೋಡಿ ಎ ಬಿ, ಸೊ ಇಲ್ಲಿ ಎ ಬಿ ರೇಖಾಖಂಡ ಸಿ ಡಿ ಇವುಗಳ ಏನಾಗ್ತಾ ಇದೆ, ಓ ಬಿಂದುವಿನಲ್ಲಿ ಛೇದಿಸ್ತಿದೆ. ಸೊ ಇಲ್ಲಿ ಎ ಸಿ ಸಮಾಂತರ ಬಿ ಡಿ ಇದೆ. ಎ ಸಿ ಏನಿದೆ ಬಿ ಸಿ ಬಿ ಡಿಗೆ ಸಮಾಂತರವಾಗಿದೆ, ಸಮಾಂತರ ಆಗುವಂತೆ ಎ ಸಿ ಮತ್ತು ಬಿ ಡಿಗಳನ್ನು ಸೇರಿಸಿ. ಸೊ ಇದು ಸಮಾಂತರವಾಗುವಂತೆ ಎ ಸಿ ಮತ್ತು ಬಿ ಡಿಗಳನ್ನ ಸೇರಿಸಿದ್ದಾರೆ. ಸೊ ನಾವೇನ್ ಮಾಡ್ಬೇಕಿಲ್ಲಿ, ತ್ರಿಭುಜ A O C, Tribhuja A O C ಸಮರೂಪಿ Tribhuja B O D ಅಂತ ಹೇಳ್ಬೇಕು, ತ್ರಿಭುಜ ಬಿ ಒ ಡಿ ಅಂತ ಹೇಳ್ಬೇಕು. ಸೊ ಹಾಗಾದ್ರೆ ಇಲ್ಲಿ ದತ್ತಾಂಶಗಳ ಪ್ರಕಾರ ಇಲ್ಲಿ ಏನಾಗತ್ತೆ, ತ್ರಿಭುಜ ಎ ಒ ಸಿ ಮತ್ತು ತ್ರಿಭುಜ ಡಿ ಒ ಬಿ ಗಳಲ್ಲಿ ಸೊ ಇವುಗಳನ್ನ ನಾವೇನ್ ಮಾಡ್ಬೇಕು, ಸಮರೂಪಿ ತ್ರಿಭುಜ ಅಂತ ಸ ತೋರಿಸ್ಬೇಕು. ಸೊ ತ್ರಿಭುಜ ಎ ಒ ಸಿ ಮತ್ತು ತ್ರಿಭುಜ ಡಿ ಒ ಬಿ ಗಳಲ್ಲಿ ನೋಡಿ ಕೋನ ಎ ಬರೋಬ್ಬರಿ ಏನಾಗತ್ತೆ, ಕೋನ ಬಿ ಆಗತ್ತೆ. ಯಾಕಂದ್ರೆ ಇವು ಪರ್ಯಾಯ ಕೋನಗಳು. ಸಿ ಎ ಒ ಬರೋಬ್ಬರಿ ಒ ಬಿ ಡಿ ಇವು ಪರ್ಯಾಯ ಕೋನಗಳು. ಸೊ ಬರಿಬೋದಲ್ವಾ? ಸೊ ಓ ಎ ಸಿ ಬರೋಬ್ಬರಿ O B D. So O A C ಬರೋಬ್ಬರಿ ಒ ಬಿ ಡಿ. ಸೊ ಇವು ಪರ್ಯಾಯ ಕೋನಗಳು. ಸೊ ಅದೇ ರೀತಿ ಕೋನ ಸಿ ಬರೋಬ್ಬರಿ ಏನಾಗತ್ತೆ, ಕೋನ ಡಿ ಆಗತ್ತೆ. ಸಿ ಒ ಸಿ ಬಿ ಬರೋಬ್ಬರಿ ಒ ಡಿ ಬಿ ಆಗತ್ತೆ. ಸೊ ಇದು ಕೂಡ ಪರ್ಯಾಯ ಕೋನ. ಸೊ ಇಲ್ಲಿ ನೋಡಿ, ಒ ಸಿ ಎ ಬರೋಬ್ಬರಿ ಒ ಡಿ ಬಿ ಆಗತ್ತೆ. ಸೊ ಇದೇನು ಪರ್ಯಾಯ ಕೋನ. ಸೊ ಅದೇ ರೀತಿ A O C, A O C D O B ನೋಡಿ, A O C D O B. So opposite ಶೃಂಗಾಭಿಮುಖ ಕೋನಗಳು, ಅಭಿಮುಖ ಕೋನಗಳು ಅಲ್ವಾ? ಸೊ ಹಾಗಾದ್ರೆ ಸಾಮಾನ್ಯವಾಗಿರುತ್ತೆ A O B is A O C ಬರಬ್ಬರಿ ಡಿ ಒ ಬಿ. ಸೊ ಇವು ಶೃಂಗಾಭಿಮುಖ ಕೋನಗಳು. ಸೊ ಹಾಗಾದ್ರೆ ಇಲ್ಲಿ ಮೂರು ಕೋನಗಳೇನಾಯ್ತು, ಅನುರೂಪ ಕೋನಗಳು ಅಂತ ಗೊತ್ತಾಯ್ತು. ತ್ರಿಭುಜ ಎ ಒ ಸಿ, ತ್ರಿಭುಜ ಡಿ ಒ ಬಿ. ಸೊ ಇಲ್ಲಿ ಕೋನ ಎ ಏನಾಗುತ್ತೆ, ಕೋನ ಬಿ ಗೆ ಸಮ, ಕೋನ ಡಿ ಏನಾಗತ್ತೆ, ಕೋನ ಸಿ ಗೆ ಸಮ ಆಗ್ತಾ ಇದೆ. ಸೊ ಕೋನ ಎ ಒ ಸಿ ಬರಬರಿ ಏನಾಗ್ತಾ ಇದೆ, ಕೋನ ಡಿ ಒ ಸಿ ಆಯ್ತಲ್ವಾ? ಸೊ ಹಾಗಾದ್ರೆ ಕೋನ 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 ನಿರ್ಧಾರಕ ಗುಣಗಳಿಂದ ಏನಾಯ್ತು? ತ್ರಿಭುಜ ಎ ಒ ಸಿ ಸಮರೂಪಿ ತ್ರಿಭುಜ ಬಿ ಒ ಡಿ ಅಂತ ಆಯ್ತು ಅಲ್ವಾ? ಸೊ ಇಲ್ಲಿ ಕೋನ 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 ನಿರ್ಧಾರಕ ಗುಣಗಳಿಂದ ತ್ರಿಭುಜ ಎ ಒ ಸಿ ಸಮರೂಪಿ ತ್ರಿಭುಜ ಬಿ ಒ ಡಿ ಅಂತ ಸಾಧಿಸಿದ್ವಿ ನಾವು. ಓಕೆ.